ಒಬ್ಬರಲ್ಲ ಇಬ್ಬರಲ್ಲ ನಾಲ್ಕು ಜನ ಹುಲಿಗಳ ಕರ್ಕೊಂಬಂದಿದೆ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ಕೊಳ್ಳಿ. ಏನು ಕೆಲಸ ವರ್ಕ್ ಮಾಡಿದ್ರು, 10 ಜನ ಮಾಡೋ ಕೆಲಸ ಮೂರೇ ಜನ ಮಾಡ್ಕೊಬಿಟ್ರು. ಹೆಂಗೆ ಅಂತೀರಾ? ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡ್ಕೊಂಬನ್ನಿ. ಹಲೋ ಗೈಸ್, ಭಾನುವಾರದ ಬ್ಲಾಗ್ ಇದಾಗಿರುತ್ತೆ. ಸೊ ನಾನು ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಸರ್ಕಲ್ ಬಂದ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡೆ. ಯಾಕಂದರೆ ಸಂತೆ ಮಾಡ್ಕೋಬೇಕಿತ್ತು, ಸ್ವಲ್ಪ ಐಟಮ್ ತರಬೇಕಿತ್ತು. ಇವತ್ತು ನಮ್ಮ ಮನೆ ಕೆಲಸ ಹಾಲು ನೆಲೆ ಆಗ್ತಾಯಿದ್ದೆ. ಸೊ ಅಲ್ಲಿ ನಾನು ಹೊರಟೆ ಕಿರ್ಗಾಲ್ ಸಂತೆ ಮಾಡಲಿಕ್ಕೆ. ಫೋನ್ ಮಾಡಿ ಹೇಳಿದ್ದೆ, ಅಣ್ಣ ಸ್ವಲ್ಪ ಆಳು ಬರ್ತ್ಬಿಡ್ತಾರೆ ಬೇಗ ಹಾಕ್ಸೋಣ ಅಂತ. ಯಾವುದಕ್ಕೂ ನಾನೇ ಹೋಗೋದು ವಾಸ, ಅವರು ಲೇಟ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ನಾನೇ ಹೋದೆ. ಸದ್ಯಕ್ಕೆ ರೆಡಿ ಮಾಡ್ಕೊತಾಯಿದ್ರು ಟ್ಯಾಕ್ಟ್ರಲ್ಲಿ. ಸರಿ, JCB ತುಂಬಿಸ್ತೀನಿ ಅಣ್ಣ ಒಂದು 10 ನಿಮಿಷ ಅಂತಂದರು. ಹಾಕಿಸ್ಕೊಡ್ತೀನಿ ಅಣ್ಣ ಇನ್ನೊಂದು 10 ನಿಮಿಷ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ಕೊಂಡು ವೀಡಿಯೋ ಕ್ಲಿಪ್ ತಗೋತಾಯಿದ್ದೆ. ಸೊ ಎರಡು ಆರ್ಚ್ ಕಂಬ ಬೇಕಿತ್ತು, ಅದನ್ನು ನೋಡೋಕೆ ಹೋಗ್ಬೇಕಿತ್ತು. ಫಸ್ಟ್ ಇದು ಹಾಕ್ಸ್ಬಿಡೋಣ, ಎ ಬಿಲ್ಡಿಗೆ ತೂಕಕ್ಕೆ ಹೋಗ್ಬೇಕಲ್ಲ ಇದು. ಫಸ್ಟ್ ಇದನ್ನು ತುಂಬಿಸ್ಬಿಡಮ್ಮ, ಆಮೇಲೆ ಎ ಬಿಡಿ ತೂಕ ಮಾಡ್ಕೊಬರೋ ಗಂಟ ಅಲ್ಲಿಗೆ ಹೋಗಿ ಬರಮ್ಮ ಅಂದ್ಕೊಂಡೆ. ಅಣ್ಣ ಹಾಕ್ಕೊಡ್ತೀನಿ ಅಣ್ಣ ಅಂದ್ಬಿಟ್ಟು JCBಲಿ ಆ ಹುಡುಗನೇ ಪಾಪ ಆಟೋ ಡ್ರೈವರು ಅವನೇ. ಅಣ್ಣ ಓನರ್ ಆವಾಗಲೇ ಹೇಳಿದ್ರೆ ನಾನು ಸ್ವಲ್ಪ ನಾನು ಸಿಮೆಂಟ್ ಲೋಡ್ ಬಂದಿತ್ತು ಲೆಕ್ಕ ಹಾಕತ್ತಿದೆ ಅನ್ನ. ಸರಿ ಯಾಕಪ್ಪ ಆಯಿತು ಅಂದ್ಬಿಟ್ಟು ನಾನು ಬಂದೆ ಕಡಪ ಕಲ್ಲು ಅಂಗಡಿಗೆ. ಸೊ ಇದು ನಮ್ಮ ಕಿರ್ಗಾಲ್ ಸಂತೆ ಮಾಡಿರುವಂಥ ಒಳ್ಳೆ ಹೈಟೆಕ್ ಅಂಗಡಿ ಅಂತ ಹೇಳ್ಬೋದು. ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಸೊ ಅಂಗಡಿ ಓನರ್ ಫೋನ್ ಮಾಡಿದೆ, ಬಂದು ಓಪನ್ ಮಾಡ್ತಾ ಬೇಕಿದ್ದಿಲ್ಲ ಆರ್ಚ್ ಕಂಬಗಳು. ಇಲ್ಲಿ ವಿಧ ವಿಧವಾದ ಒಳ್ಳೆಯ ಒಳ್ಳೆ ಕಲ್ಲುಗಳಾಗಿರ್ಬೋದು, ಪ್ರತಿಯೊಂದು ಐಟಮು ಸಿಗ್ತವೆ. ಕಡಪ ಕಲ್ಲಾಗಿರ್ಬೋದು, ಗ್ರಾನೈಟ್ ಪೀಸ್ ಆಗಿರ್ಬೋದು, ಗ್ರಾನೈಟ್ ಕಲ್ಲಾಗಿರ್ಬೋದು, ಎನಿ ಒನ್ ಸಿಗುತ್ತೆ. ಎಲ್ಲ ಪಾಲಿಸ್ ಹಾಕಿ ಇವರೇ ಕೊಡ್ತಾರೆ ಸ್ಕ್ವೇರ್ ಫೀಟ್ ಲೆಕ್ಕ. ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳ್ಬೋದು. ಇಲ್ಲಿ ಕಮ್ಮಿ ರೇಟ್ಗೆ ಹಾಕಿ ಕೊಡ್ತಾರೆ. ಮಂಡ್ಯಕ್ಕೆ ಮೈಸೂರಿಗೆ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ಕಮ್ಮಿನೇ. ಸೊ ಒಳ್ಳೊಳ್ಳೆ ಪಾಲಿಸ್ ನೋಡ್ತಾ ವೀಕ್ಷಕರು ಗಮನಿಸ್ತಾ ಇರ್ಬೋದು ನೀವು. ಒಳ್ಳೊಳ್ಳೆ ಗ್ರಾನೈಟ್ ಪೀಸ್ ಇದೆ, ಮಾರ್ಬಲ್ಸು ಸಿಗುತ್ತೆ. ಎನಿ ಒನ್ ಆರ್ಡ್ರ್ ಕೊಟ್ಟೆ ನೋಡಿ, ಎರಡು ಅಂತೂ ಇಂತೂ ಎರಡು ಸೆಲೆಕ್ಟ್ ಮಾಡಿದೆ. ಸೊ ಅವ್ರಿಗೆ ಅಮೌಂಟ್ ಕೊಟ್ಬಿಟ್ಟು ಕಮ್ಮಿ ಮಾಡ್ಕೊ ಅಂತ ಹೇಳಿದೆ. ಹಣ ಬೆಳಗ್ಗೆ ಬೋನಿ ಕೊಡೋಣ ಅನ್ನೋ 2000 ಕೊಟ್ಟೆ. ಓನರ್ ಬೆಳಗ್ಗೆ ವ್ಯಾಪಾರ ಒಳ್ಳೇದಾಗಲಿ ಅಂದ್ಬಿಟ್ಟು ಅಲ್ಲಿ ವೀಕ್ಷಕರು ಗಮನಿಸ್ತಾ ಇರ್ಬೋದು. ಟವರ್ ಕಂಬ ಮ್ಯಾಕ್ಸಿಮಮ್ ಒಂದು 100 ಅಡಿ ಮೇಲೆ, 100 150 ಅಡಿ ಮೇಲೆ ಇದೆ. ಅಲ್ಲಿ ನೋಡಿ ಕೋತಿಗಳು ಹೆಂಗೆ ಹತ್ತಾ ಇದ್ದಾವೆ ಅಂದ್ರೆ ಅಂತೂ ಮೇಲ್ಗಂಟ ನನಗೆ ಆಶ್ಚರ್ಯ ಆಗೋಯ್ತು. ನೋಡಿ ಎಷ್ಟು ಝೂಮ್ ಮಾಡಿ ವಿಡಿಯೋ ಎಷ್ಟು ಹೈಟ್ಗೆ ಹೋಗಿದೆ ಅಂದರೆ ಅವು ನೋಡಿ ಅಲ್ಲಿ ಅಬ್ಸರ್ವ್ ಮಾಡಿ, ಕೆಳಗಿಂದ ಮೇಲೆ ಕಂಡು ಲಾಸ್ಟ್ ತುದಿಲಿ ಹೋಗಿ ಕುಂತಿದ್ದಾವೆ ಕೋತಿಗಳು. ಯಪ್ಪ ಒಂದು ಸ್ವಲ್ಪ ಡ್ಯಾಮೇಜ್ ಏನಾರು ಹೆಚ್ಚು ಕಮ್ಮಿ ಆದರೆ ಪಾಪ ಪ್ರಾಣ ಹಾನಿಯಾಗುತ್ತೆ, ಗೊತ್ತಾಗಲ್ಲ. ಸರಿ ಅಂತೂ ಇಂತೂ ತಗೋ ಮನೆಗೆ ಬಂದರೆ ಏನು ಹುಲಿಗಳು ಏನು ನಾನು ಮುಂದು ತಾನು ಮುಂದು ಅಂತ ಎಲ್ಲ ರೆಡಿ ಮಾಡ್ತಾವ್ರೆ ಕಲ್ಸೋಕ್ಕೆ. ಇನ್ನೊಂದಿಬ್ಬರು ಹೆಲ್ಪ್ ಮಾಡ್ತಾವ್ರೆ, ಮೂರು ಜನ ಇವತ್ತು ಮಡಗಲ್ಲ ಕಂಬಿಡಪ್ಪ ಇವರು ಅಂದ್ಬಿಟ್ಟು ಸರಿ ರೆಡಿ ಮಾಡ್ರಪ್ಪ ಅಂದು ವಿಡಿಯೋ ಕ್ಲಿಪ್ ತಗೊಂಡೆ. ಬಿಡೋಣ ಇದ್ಯಾವ ಕೆಲಸ ನಮಗೆ, ಇದೊಂದು ಕೆಲಸ ಲೆಕ್ಕ ಅಂದ್ಬಿಟ್ಟು ಏನು ಹುಲಿಗಳು ಅಲ್ಲಿ ನೋಡಿ ಘಟಾದ ಗಜ ಏನು ಎಳಿತಾವನ ಅವನು. ದೊಡ್ಡ ಗುದ್ಲಿ ಆಗ್ಬೇಕಾಯ್ತು, ಈ ಗುದ್ಲಿ ಸಿಕ್ಬಿಟ್ಟೈತೆ ಚಿಕ್ಕ ಗುದ್ಲಿ, ಏನೂ ಮಾಡೋಕ್ಕಾಗಲ್ಲ. ದೊಡ್ಡ ಥರಗೈತೆ ನೋಡೋ ಗುದ್ಲಿಗಳನ್ನು. ಆರ್ಡ್ರ್ ಕೊಡ್ತೀನಿ ಕಣಪ್ಪ, ನಾನು ನಾಳೆ ಆರ್ಡ್ರ್ ಕೊಟ್ಬಿಟ್ಟು ಹೇಳ್ತೀನಿ ಇರಪ್ಪ ಅಂತ ಹೇಳಿದೆ. ಶ್ರಮವೀದ್ ಕೆಲಸ ಮಾಡಿದ್ರೆ ಇವತ್ತು ಭಾನುವಾರ ಚಿಕನ್ ತರಿಸಿದೆ, ಚಿಕನ್ ಚೆನ್ನಾಗಿ ತಿನ್ನಲಿ ಪಾಪ ಊಟ ಮಾಡಲಿ ಅಂದ್ಬಿಟ್ಟು.
ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ದೇ ಬಡವ್ರ ಮಕ್ಕಳು ಮನೆ ಕಟ್ಟೋದು ತುಂಬ ಕಷ್ಟ ಫ್ರೆಂಡ್ಸ್. ಯಾಕಂದರೆ ನನ್ನ ಅನುಭವದ ಮಾತು, ಒಂದೊಂದು ಪದಾರ್ಥಕ್ಕೂ ನಾಯಲ್ಲಿ ಹಂಗೆ ಅಲೀಬೇಕು. ಏನು ಮಾಡ್ತೀರಾ, ಎಲ್ಲದಕ್ಕೂ ದುಡ್ಡು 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 ದುಡ್ಡು. ಕೊಡಿ ಡಾಕ್ಟ್ರೇ, ಕನ್ನಡದಲ್ಲಿ ಬರ್ಕೊಡಿ.
ನಮ್ಮ ಡಾಕ್ಟ್ರು ಏನು ಹೇಳ್ತಾರೆ ಕೇಳಿ. ನಮ್ಮ ಡಾಕ್ಟ್ರು ಇವರು.
ಎಷ್ಟು ಮಾತ್ರೆ ಬರ್ದಿದ್ದಾರೆ ಡಾಕ್ಟ್ರೆ ನೀವು? ಎಷ್ಟು ಮಾತ್ರೆ ಬರ್ದಿದ್ದಾರೆ? ಎಷ್ಟು ಟೈಮ್ ಕುಡಿಬೇಕು ಡಾಕ್ಟ್ರೆ ಇದಾ? ಬೆಳಿಗ್ಗೆ?
ಊಟ ಮಾಡಾದ್ಮೇಲೆ ಮನೆಗೆ ಜಾತಾದ್ಮೇಲೆ.
ಹ್ಞೂ. ಓ, ಎರಡೇ ಡಾಕ್ಟ್ರ್ ಕುಡಿಬೇಕಾ ಡಾಕ್ಟ್ರೆ? ಒಂದು ಟಾನಿಕ್ ಬರ್ಕೊಬಿಡಿ ಹಂಗೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ ನನ್ನ ಪೇಜ್ನ.
ಕೆಂಬ್ಲು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡವ್ರ ಮಕ್ಕಳು ಬೆಳೆಸಿ ಫ್ರೆಂಡ್ಸ್.
ಹಾಂ,
ಇದನ್ನು ಇಲ್ಲೇ ಬರುತ್ತೆ.
ಅಲ್ಲೇ ಬರ್ಕೊಡಿ ಡಾಕ್ಟ್ರೇ.
ಬರ್ಕೊಡ್ತೀನಿ.
ವರ್ಕ್ ಇರೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಕ್ಷಮೆ ಇರಲಿ.
ಏನ್ರಿ ನೀವು ನಮ್ಗೆ ನೆನ್ನೆ ಇಂಜೆಕ್ಷನ್ ಮಾಡಿದ್ರಿ, ಕುಂಡಿಯೆಲ್ಲ ನೋವು ಬರ್ತದ ನಮಗೆ. ಅದು ಹೆಂಗೆ ಮಾಡಿದ್ರಿ ನೀವು? ಸೂಜಿಯಾ? ಇಂಗ್ಲೀಷಲ್ಲೇ ಬರೀತೀರ ಡಾಕ್ಟ್ರೆ ನೀವು? ಕನ್ನಡದಲ್ಲಿ ಬರ್ಕೊಡಿ, ಕನ್ನಡದಲ್ಲಿ ಕನ್ನಡದಲ್ಲಿ ಬರ್ಕೊಡಿ.
ಇಂಗ್ಲೀಷಲ್ಲಿ ಬರುತ್ತಿಲ್ಲ.
ಹಾಂ, ಆಯಿತು, ಬರೀರಿ.
ಬರ್ತೀನಿ.
ಇವತ್ತಿನ ವರ್ಕು ಹೆಂಗೆ ಬಂದೈತೆ ಅಂತ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಫಿನಿಶಿಂಗು ಲೇಟಾಗೋಯ್ತು ಕೆಲಸ. ಸೊ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ.